ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ನಾಗನಾಥೇಶ್ವರಿ ಲಲಿತ ಕಲಾ ಟ್ರಸ್ಟ್ನ ಒಂಬತ್ತನೇ ವರ್ಷದ ಆರಾಧನಾ ಮಹೋತ್ಸವ ಮತ್ತು ಸಂಗೀತೋತ್ಸವ. ಶ್ರೀ ಯೋಗಿನಾರಾಯಣ ತಾತಯ್ಯನವರು ವರಕವಿ. ಅವರು ಸಾಹಿತ್ಯವನ್ನು ರಚನೆ ಮಾಡುತ್ತಾರೆಯೋ ಅದು ಶಾಶ್ವತವಾದ ಅಕ್ಷರ ಅಂತ ಅರ್ಥ. ಶರ ಅಂದರೆ ನಾಶವಾಗುವುದು. ಆದರೆ ವರಕವಿಗಳು ತಮ್ಮ ಬಾಯಿಂದ ಬಂದ ಪದಗಳು ಅಂದರೆ ಅಕ್ಷರ ನಾಶವಾಗದಂತಹದು ಎಂದು ಕೈವಾರದ ಶ್ರೀ ಯೋಗಿನಾರಾಯಣ ಮಠದ ನಾದ ಸುಧಾರಸ ಸಂಕೀರ್ತನ ಯೋಜನೆಯ ಸಂಚಾಲಕರು ಮತ್ತು ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ವಿಜೇತರಾದ ವಾನರಾಶಿ ಬಾಲಕೃಷ್ಣ ಭಾಗವತರವರು ಅಭಿಪ್ರಾಯಪಟ್ಟರು. ಅವರು ನಗರದ ಅಂಜನಿ ಬಡಾವಣೆಯ ಫಿಲ್ಟರ್ ಬೆಡ್ ವೃತ್ತದ ಬಳಿ ಇರುವ ಶ್ರೀ ನಾಗನಾಥೇಶ್ವರಿ ಲಲಿತಾ ಕಲಾ ಟ್ರಸ್ಟ್ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ನಗರದ ಹಳೆಯ ಸಿವಿಲ್ ಬಸ್ ನಿಲ್ದಾಣದ ರಸ್ತೆಯಲ್ಲಿರುವ ಶ್ರೀ ವಿದ್ಯಾಗಣಪತಿ ರಂಗಮಂದಿರದಲ್ಲಿ ಇಂದು ಹಮ್ಮಿಕೊಂಡಿದ್ದ ಶ್ರೀ ತ್ಯಾಗರಾಜರ, ಪುರಂದರದಾಸರ ಹಾಗೂ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಒಂಬತ್ತನೇ ವರ್ಷದ ಆರಾಧನಾ ಮಹೋತ್ಸವ ಮತ್ತು ಸಂಗೀತೋತ್ಸವದ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ಇಂಥ ಮಹಾನುಭಾವರ ಆರಾಧನೋತ್ಸವ ಕಾರ್ಯಕ್ರಮ ನಡೆಸುತ್ತಿರುವ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿರು ವ್ಯಕ್ತಪಡಿಸಿದರು. ಶ್ರೀ ನಾಗನಾಥೇಶ್ವರ ಲಲಿತಕಲಾ ಸಂಘ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಸಂಗೀತ ವಿದ್ವಾನ್ ಹಿರಣಪಲ್ಲಿ ಅಶೋಕ್ರವರು ಹಲವು ವರ್ಷಗಳಿಂದ ಹಲವಾರು ವಿದ್ಯಾರ್ಥಿಗಳಿಗೆ ಸಂಗೀತ, ನೃತ್ಯ ಕಲಿಸಿಕೊಡುತ್ತಿರುವುದನ್ನು ಶ್ಲಾಘಿಸಿದ ಬಾಲಕೃಷ್ಣ ಭಾಗವತರವರು, ಸಂಗೀತ ಎನ್ನುವುದು ಮಾನವ ಧರ್ಮ, ಸಂಗೀತ ಎನ್ನುವುದು ನಮ್ಮ ಸಂಸ್ಕೃತಿ, ಸಂಗೀತ ಎನ್ನುವುದು ನೈತಿಕ ಮೌಲ್ಯ, ಸಂಗೀತ ಆಧ್ಯಾತ್ಮಿಕ ಚಿಂತನೆಗೆ ಮೂಲವಾಗಿದೆ. ಮಕ್ಕಳು ಈ ಸಂಗೀತವನ್ನು ಕಲಿತರೆ ಅವರ ಜೀವನ ಪರ್ಯಂತ ನೈತಿಕತೆ, ಆಧ್ಯಾತ್ಮಿಕತೆ, ದೈಹಿಕ ಅಂಶಗಳು ಬರುತ್ತದೆ ಎಂದು ವಿವರಿಸಿ ದೈಹಿಕ ಅಂಶಗಳ ಬಗ್ಗೆ ಸವಿವರವಾಗಿ ಹೇಳಿದರು. ಇನ್ನು ಸಭೆಯನ್ನು ಉದ್ದೇಶಿಸಿ ಗಾನಕಲಾ ಕೌಸ್ತುಭ ಪುರಸ್ಕೃತರಾದ ಸಂಗೀತ ವಿದ್ವಾನ್ ಚಿಂತಲಪಲ್ಲಿ ಸೋಮಶೇಖರ್ ಮತ್ತು ಟಿ ಎನ್ ಶ್ಯಾಮ್ ಸುಂದರ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಸಭೆಯಲ್ಲಿ ಹಿರಿಯ ಪತ್ರಕರ್ತ ಸಿ ಎ ರಮೇಶ್, ತತ್ವಪದಗಳ ಗಾಯಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಕೈವಾರ ರಾಮಣ್ಣ, ಶಿಕ್ಷಕ ಯರಮರೆಡ್ಡಿಹಳ್ಳಿ ವೆಂಕಟರಮಣಪ್ಪ, ಸಂಗೀತ ವಿದ್ವಾನ್ಗಳಾದ ರಾಮ್ಕುಮಾರ್, ವಿದ್ವಾನ್ ಚಿಂತಲಪಲ್ಲಿ ಕಿಶೋರ್ ಕುಮಾರ್ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಿದ್ದರು. ಇನ್ನು ವಾ- ವಾನರಾಶಿ ಬಾಲಕೃಷ್ಣ ಭಾಗವತರ್, ಚಿಂತಲಪಲ್ಲಿ ಹರ್ಷಿತಾ ಮತ್ತು ಸುಶ್ರುತಿ, ಚಿಕ್ಕಬಳ್ಳಾಪುರದ ಸತ್ಯಪ್ರಿಯ, ಚಿಂತಾಮಣಿಯ ಲಕ್ಷ್ಮಿ, ಸ್ವರ್ಣಗೌರಿ, ನಾಗಾರ್ಜುನ್, ಚಂದನ್, ಶ್ಯಾಮಲಾ ರೆಡ್ಡಿ, ಶಂಕರಾಚಾರಿ ಮತ್ತಿತರರು ಗಾಯನ ಸೇವೆ ನಡೆಸಿಕೊಟ್ಟರು. ನಂತರ ಕಾರ್ಯಕ್ರಮದಲ್ಲಿ ಪಿಳ್ಳಾರಿ ಗೀತೆಗಳು ಹಾಗೂ ತ್ಯಾಗರಾಜರ ಘನರಾಗ ಪಂಚರತ್ನ ಕೃತಿಗಳು ಮತ್ತು ಕೈವಾರ ಶ್ರೀ ಯೋಗಿನಾರಾಯಣ ಯತೀಂದ್ರರ ತತ್ವಪದಗಳ ಗಾಯನ ಸಹ ನಡೆಯಿತು.
ಶ್ರೀ ನಾಗನಾಥೇಶ್ವರಿ ಸಂಗೀತ ಮತ್ತು ನೃತ್ಯ ಪಾಠಶಾಲೆಯ ವಿದ್ಯಾರ್ಥಿಗಳಿಂದ ಗಾಯನ, ಆಹ್ವಾನಿತ ಕಲಾವಿರ ಕಲಾವಿದರಾದ ವಿದ್ವಾನ್ ಚಿಂತಲಪಲ್ಲಿ ಸೋಮಶೇಖರ್ ಮತ್ತು ಚಿಂತಲಪಲ್ಲಿ ಕಿಶೋರ್ ಕುಮಾರ್ ಅವರ ಗಾಯನ ನಡೆಸಿಕೊಟ್ಟರು. ಅವರಿಗೆ ಪಕ್ಕವಾದ್ಯಗಳಲ್ಲಿ ಪಿಟೀಲ್ನಲ್ಲಿ ವಿದ್ವಾನ್ರಾದ ಶಿಡ್ಲಘಟ್ಟದ G N Shyamsundar, A V Srihari, A V Govardhan, Hiranyahalli S Ashok, Vijay Kumar, Shashikumar ಸಹಕಾರ ನೀಡಿದರೆ, ಹಾರ್ಮೋನಿಯಂ ಆಕಾಶವಾಣಿ ಕಲಾವಿದ ಎ ವಿ ವಿಶ್ವನಾಥ್ ನೀಡಿದರು. ಇನ್ನು ಮೃದಂಗ ಸಹಕಾರವನ್ನು ಕೈವಾರದ K Ramkumar, Chintalapalli Somashekar, T R E Prakash, K M Suresh, Keshavara Nagendra, Sabbenahalli Naveen Kumar, ಕೆಂದನಹಳ್ಳಿಯ ತಪಸ್ವಾಮಿ ನಡೆಸಿಕೊಟ್ಟರು. ಇನ್ನು ಸಂಜೆ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ವಿದುಷಿ ಬಿ ಎನ್ ವಿಜಯಶ್ರೀ ಗಾಯನ ನಡೆಸಿಕೊಟ್ಟರೆ, ಅವರಿಗೆ ಪಕ್ಕವಾದ್ಯಗಳಲ್ಲಿ ಬೆಂಗಳೂರಿನ ವಿದುಷಿ ಜಿ ಎನ್ ಸೌಮ್ಯ ಪಿಟೀಲ್, ಜಿ ಎನ್ ವರದೇಂದ್ರ ಸಿಂಹ ಮೃದಂಗ ಮತ್ತು ವಿದ್ವಾನ್ ಚಿಂತಲಪಲ್ಲಿ ಸೋಮಶೇಖರ್ ಮೋರ್ಚಿಂಗ್ ಸಹಕಾರ ನೀಡಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರು ಮತ್ತು ಸಂಗೀತ ವಿದ್ವಾನರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ವಿನಾಯಕ ವಿನಾಯಕ ವಿದ್ಯಾದಾಯಕ ದೇವ ವಿನಾಯಕ ವಿದ್ಯಾದಾಯಕ ದೇವ ಶರಣು ನಿನಗೆ ಶರಣು ವಿನಾಯಕ ಶರಣು ನಿನಗೆ ಶರಣು ವಿನಾಯಕ. ಪಾಶಾಂಕುಶಧರ ಮೂಷಿಕವಾಹನ, ಪಾಶಾಂಕುಶಧರ ಮೂಷಿಕವಾಹನ, ಸರ್ವಾಲಂಕೃತನೇ ಗಜಾನನ. ಪಾಶಾಂಕುಶಧರ ಮೂಷಿಕವಾಹನ, ಸರ್ವಾಲಂಕೃತನೇ ಗಜಾನನ. ಆದಿಪೂಜಿತ ನೀನು, ವೇದವಂದಿತ ನೀನು, ಆದಿಪೂಜಿತ ನೀನು, ವೇದವಂದಿತ ನೀನು, ಮೋದಕ ಪ್ರಿಯ ನೀನು ಗಣಾಧಿಪ, ಮೋದಕ ಪ್ರಿಯ ನೀನು ಗಣಾಧಿಪ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ. ಗಿರಿಜಾಸುತನಿಗೆ ಗರಿಕೆಯ ಸಲ್ಲಿಸುವೆ, ಗಿರಿಜಾಸುತನಿಗೆ ಗರಿಕೆಯ ಸಲ್ಲಿಸುವೆ, ಪರಿಹರಿಸು ಪಾಪ ಗಣಾಧಿಪ. ಗಿರಿಜಾಸುತನಿಗೆ ಗರಿಕೆಯ ಸಲ್ಲಿಸುವೆ, ಪರಿಹರಿಸು ಪಾಪ ಗಣಾಧಿಪ.
ವರ್ಣನು ನೀನು, ಲಂಬೋದರ ನೀನು, ರಕ್ತವರ್ಣನು ನೀನು, ಲಂಬೋದರ ನೀನು, ರಕ್ಷಿಸಿ ಕಾಪಾಡು ಗಣನಾಯಕ. ರಕ್ತವರ್ಣನು ನೀನು, ಲಂಬೋದರ ನೀನು, ರಕ್ಷಿಸಿ ಕಾಪಾಡು ಗಣನಾಯಕ. ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು.
ಅಶೋಕ್ ಸರ್ ಅವರು ಮತ್ತು ತಂಡದವರಿಂದ ಪ್ರಾಯೋಜಕತ್ವ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಈಗ ವಿದ್ವಾನ್ ಹಿರಣ್ಯಪಲ್ಲಿ ಅಶೋಕ್ ಸರ್ ಅವರಿಂದ ಗಾಯನ. ಇವರಿಗೆ ವಯಲಿನ್ ಸಹಕಾರವನ್ನ ವಿದ್ವಾನ್ ಜೆ ಶ್ಯಾಮಸುಂದರ್ ಸರ್ ಅವರು ಹಾಗೂ ಮೃದಂಗ ಸಹಕಾರವನ್ನ ವಿದ್ವಾನ್ ಚಿತ್ರಪಲ್ಲಿ ಸೋಮಶೇಖರ್ ಸರ್ ಅವರು ಹಾಗೂ ಮೋರ್ಚಿಂಗ್ ಸಹಕಾರವನ್ನ ವಿದ್ವಾನ್ ನಾಗೇಂದ್ರ ಸರ್ ಅವರು ನೀಡಬೇಕಾಗಿ ವಿನಂತಿ ಮಾಡ್ತಾ ಇದ್ದಾರೆ. ಹಾಗೆ.
ನಾ ನಾ ನ ದದರಿ ನ ನ ನ ನ ನ ನ ಆ ನ ನ ದದರಿ ನ ತ ನ ನ ನ ದದರಿ ನ ದದರಿ ನ ದದರಿ ನ ನ ನ ನ ದದರಿ. ದದರಿ.